25 ಜನ ಪೊಲೀಸ್ ಹೋಗಿದ್ದಾರೆ, 3 ಜನ ಮಕ್ಕಳು ಆರೋಪಿಗಳು, ಅಪರಾಧಿಗಳು, ಪುಂಡರು, ಪೋಖರಿಗಳು, ರೌಡಿಗಳು ಮನೆ ಎದುರು ಕೂತಿದ್ದಾರೆ. ಮನೆಯಲ್ಲಿ ತಂದೆ ಹೇಳಿದ್ನಂತೆ, ನಾನು ಮಕ್ಕಳನ್ನ ಕರ್ಕೊಂಡು ಬರ್ತೇನೆ, ನೀವು ಹೋಗಿ. ಏನಿದು ಮದುವೆ ಊಟಕ್ಕೆ ಮಕ್ಕಳನ್ನ ಕರ್ಕೊ ಬರುವಂತದ್ದ? ಏನು ದೇಶಪ್ರೇಮಿ ಮಕ್ಕಳನ್ನ ಅಪ್ಪ ಕರ್ಕೊ ಬರುವಂತದ್ದ ಇದು? ರೌಡಿಗಳು, ಪುಂಡು ಪೋಖರಿಗರು, ಕೊಲೆಗಡುಕರು, ರೌಡಿ ಶೀಟರ್ಸ್, ಇಂಥ ದರಿದ್ರಗಳನ್ನ 25 ಜನ ಪೊಲೀಸರಿದ್ರು ಪೊಲೀಸರ ಮೇಲೇನೆ ಹಲ್ಲೆ ಮಾಡಿದಂತ, ಮಹಿಳಾ ಅಧಿಕಾರಿಯ ಮೇಲೆ ಹಲ್ಲೆ ಮಾಡಿದಂತ ಈ ದರಿದ್ರರನ್ನ ಕಾನೂನಿನ ಕೋಳ ಹಾಕಿ ಎಳ್ಕೊಂಡು ಬರುವ ಬದಲು ಅಪ್ಪ ಹೇಳ್ತಾನೆ, ಇವ್ರು ಕೇಳ್ತಾರೆ, ಒಬ್ರನ್ನ ತಗೊಬಂದು ಕೂರಿಸ್ತಾರೆ, ಆಮೇಲೆ ಅಪ್ಪನ ಮಾರ್ಗದರ್ಶನದಲ್ಲಿ ಮಕ್ಕಳು ಪರಾರಿ ಆಗ್ತಾರೆ. ಒಬ್ಬ ಸಾಮಾನ್ಯ ಮಾಡ್ಲಿ, ಒಬ್ಬ ಅನ್ಯ ನಮ್ಮ ಹಿಂದೂ ಧರ್ಮದವ್ರು ಯಾರಾದ್ರೂ ಮಾಡ್ಲಿ, ಯಾರೋ ಒಬ್ಬ ಬಡಬಗ್ಗರು ನ್ಯಾಯ ಇದ್ದಾಗ್ಲೂ ಕೂಡ ಪೊಲೀಸರಿಗೆ ಯಾಕೆ ನಮ್ಮನ್ನ ಅರೆಸ್ಟ್ ಮಾಡ್ತೀರಿ, ಲಿಖಿತ ರೂಪದಲ್ಲಿ ಕೊಡಿ ಅಂತ ಕೇಳಿ ಒದ್ದು ಕೈಕಾಲು ಮುರಿದು ಒಳಗ್ ಹಾಕಿ ಅವನ ಮೇಲೆ ಇಲ್ಲ ಸಲ್ಲದ ಎಲ್ಲ ಕೇಸ್ ಜಡ್ದು ಅವನ ಬದುಕನ್ನ ಸಂಪೂರ್ಣ ನಿರ್ನಾಮ ಮಾಡದೇ ಇದ್ರೆ ಅವರು ಪೊಲೀಸ್ ಇಲಾಖೆಯವರೇ ಅಲ್ಲ. ನಿಮ್ಮ ಸ್ವಾಭಿಮಾನಕ್ಕೂ ನಿಮಗೆ ಬೆಲೆ ಇಲ್ವಾ ಪೊಲೀಸ್ ಇಲಾಖೆಯಲ್ಲಿ? ಪೊಲೀಸ್ ಇಲಾಖೆಯ ಹೆಣ್ಣುಮಕ್ಕಳಿಗೆ ಕೊರಳುಪಟ್ಟಿ ಕೈ ಹಾಕಿದವರನ್ನು ಕೂಡ ನೀವು ಇಷ್ಟು ಸಲೀಸಾಗಿ ಬಿಡ್ತೀರೇನು? ಎಂಥ ಒತ್ತಡ ಇದು? ಪೊಲೀಸರಿಗೆ ಕೈಕಟ್ಟು ಹಾಕಲಾಗಿದೆಯಾ? ಪೊಲೀಸರಿಗೆ ಸರಿಯಾದಂತ ಕೆಲಸ ಮಾಡುವಂತ ಯಾವುದೇ ನಿರಾಳತೆ ಈ ರಾಜ್ಯದಲ್ಲಿ ಇಲ್ಲ ಅನ್ನೋದಕ್ಕೆ ಈ ಘಟನೆ ಸಾಕ್ಷಿ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಪ್ರಾಯಶಃ ದೇಶದಲ್ಲಿ ಹಿಂದೆ ಬಿಹಾರದಂತ ಪ್ರದೇಶದಲ್ಲಿ ಈ ರೀತಿಯ ಕಾನೂನಿನ ಅತಿಕ್ರಮಣತೆ, ಕಾನೂನನ್ನ ಕೈ ತೆಗೆದುಕೊಳ್ಳುವಿಕೆ, ಪೊಲೀಸರ ಮೇಲೆ ದಾಳಿ, ಪೊಲೀಸರನ್ನ ಕೊಲೆ, ಈ ರೀತಿಯ ಪೊಲೀಸ್ ಮಹಿಳಾ ಕಾನ್ಸ್ಟೇಬಲ್ಗಳು ಮತ್ತು ಅಧಿಕಾರಿಗಳ ಮೇಲೆ ರೇಪ್ ಆದಂತ ಘಟನೆಗಳನ್ನು ಕೂಡ ನಾವು ಆ ತರದ ಪ್ರದೇಶಗಳಲ್ಲಿ ಗಮನಿಸಿದ್ದೇವೆ, ಬಿಹಾರದಂತ ಪ್ರದೇಶದಲ್ಲಿ. ಅದಕ್ಕೆ ಅದನ್ನ ಜಂಗಲ್ ರಾಜ್ ಅಂತ ಕರೀತಾ ಇದ್ರು. ಗೂಂಡಾಗಿರಿ ಮತ್ತು ಪೊಲೀಸ್ ಗೂಂಡಾಗಿರಿ ಎರಡು ಒಟ್ಟಾಗಿ ಸಾಗಿದ್ದನ್ನ ನಾವು ಅಲ್ಲಿ ಕಂಡಿದ್ದೇವೆ. ಆದರೆ ಬಿಹಾರ ಸುಧಾರಿಸಿದೆ, ಆ ಮಾದರಿ ಕರ್ನಾಟಕದಲ್ಲಿ ಕಾಣ್ತಾ ಇದೆ, ಅದು ದುರಂತ. ಎರಡು ಮುಖದಿಂದ ಇದನ್ನ ನೋಡುವಂತ ಪರಿಸ್ಥಿತಿ. ಒಂದು, ಪೊಲೀಸ್ ಇಲಾಖೆಯ ಇಡೀಯದಾದಂತ ಭ್ರಷ್ಟಾಚಾರ, ಲ್ಯಾಂಡ್ ಮಾಫಿಯಾದೊಟ್ಟಿಗೆ ನೇರವಾದ ಲಿಂಕು, ಕಳ್ಳತನ, ಮೋಸ, ದಗಲಬಾಜಿ, ವಂಚನೆ, ಇವೆಲ್ಲವನ್ನ ಹದ್ದುಬಸ್ತಿನಲ್ಲಿ ಇಡಬೇಕಾದಂತ ಇಲಾಖೆ ಸ್ವತಃ ತಾನೇ ತಾನು ಅದರಲ್ಲಿ ಮುಳುಗಿ ಹೋಗಿರುವಂತ ದುರಂತ ಏನಾದರೂ ಕಾಣಬೇಕು ಅಂತಾದ್ರೆ ವರ್ತಮಾನದಲ್ಲಿ ಕರ್ನಾಟಕದಲ್ಲಿ ಅದು ಅಗೋಚರವಾಗಲ್ಲ, ಗೋಚರವಾಗೇ ಕಾಣ್ತಾ ಇದೆ.
ಪೊಲೀಸ್ ಇಲಾಖೆಯ ಒಳಗಡೆ ಎಂತೆಂಥ ಕಳ್ಳರಿದ್ದಾರೆ, ಪೊಲೀಸ್ ಇಲಾಖೆಯ ಒಳಗಡೆ ಎಂತೆಂಥ ಭ್ರಷ್ಟರಿದ್ದಾರೆ. ಒಬ್ಬನಂತೂ ಲೋಕಾಯುಕ್ತ ಬಲೆಗೆ ಬಿದ್ದಾಗ ಹುಲಿ ಗುರುಗೆಟ್ಟಾಗೆ ಗುರುಗ್ತಾನೆ, ಹತಾಶೆಯಿಂದ ಕೂಗ್ತಾನೆ. ಯಾಕೆ ಕೂಗ್ತಾನೆ ಅಂತಲೂ ಗೊತ್ತಿಲ್ಲ. ಇನ್ನೊಬ್ಬ ಪೊಲೀಸ್ ಅಧಿಕಾರಿ 20 ಲಕ್ಷಕ್ಕಾಗಿ ಸಾರ್ವಜನಿಕರನ್ನ ಬೆದರಿಸ್ತಾನೆ. 10 ಕೋಟಿಗೂ ಹೆಚ್ಚು ಡ್ರಗ್ಸ್ಗಳು ಇದೇ ಕರ್ನಾಟಕದಲ್ಲಿ ಫ್ಯಾಕ್ಟರಿಯಲ್ಲಿ ತಯಾರಾಗ್ತವೆ. ಅದನ್ನ ಬಂದು ಮಹಾರಾಷ್ಟ್ರ ಪೊಲೀಸರು ಹಿಡಿಬೇಕು. ಸ್ವತಃ ಸಿಎಂ ಅದರ ಬಗ್ಗೆ ಅತ್ಯಂತ ಮುಜುಗರ ಮತ್ತು ಒಂದು ರೀತಿಯ ಆಕ್ರೋಶ ವ್ಯಕ್ತಪಡಿಸ್ತಾರೆ. ಪೊಲೀಸ್ ಇಲಾಖೆ ಯಾವ ರೀತಿಯ ದುಷ್ಕೃತ್ಯದಲ್ಲಿ ಪಾಲ್ಗೊಳ್ಳಬಾರದಿತ್ತೋ ಆ ಎಲ್ಲಾ ದುಷ್ಕೃತ್ಯಗಳಲ್ಲೂ ಇವತ್ತು ಪೊಲೀಸ್ ಇಲಾಖೆ ಪಾಲ್ಗೊಳ್ತಾ ಇದೆ. ಕಾರಣ ಏನು ಅನ್ನೋದು ಸರ್ಕಾರಕ್ಕೆ, ಸರ್ಕಾರದ ಆಡಳಿತ ವೈಖರಿಗೆ, ಗೃಹ ಇಲಾಖೆಗೆ, ಅಂದ್ರೆ ಎಲ್ಲವೂ ಭ್ರಷ್ಟಾಚಾರದಿಂದ ಕೂಡಿ ಅಲ್ಲಿಂದ ಬರುವಂತ ಹಣ ಮೊತ್ತ ಅದು ವಿಧಾನಸೌಧದವರೆಗೂ ಹಂಚಲ್ಪಡುವಂತ ಪರಿಸ್ಥಿತಿ ಬಂದಾಗ ಯಾವ ಇಲಾಖೆಯೂ ಶಿಸ್ತುಬದ್ಧವಾಗಿರ್ಲಿಕ್ಕೆ ಸಾಧ್ಯ ಇಲ್ಲ, ಕಾನೂನುಬದ್ಧವಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಅದು ಸ್ವೇಚ್ಛಾಚಾರದಿಂದ ತನ್ನದೇ ಆದ ರೀತಿಯ ಒಂದು ದುರಾಡಳಿತವನ್ನ, ದುಷ್ಕೃತ್ಯವನ್ನ, ದುಷ್ಟ ಮನಸ್ಸನ್ನ ತಂತಾನೇ ಅದು ಮೈ ಮನಸ್ಸಿಗೆ ಮೆತ್ಕೊಳ್ತದೆ ಅನ್ನೋದ್ರ ಬಗ್ಗೆ ಯಾವುದೇ ಸಂದೇಹ ಬೇಡ. ಅಂಥ ಪರಿಸ್ಥಿತಿಯಲ್ಲಿ ಕರ್ನಾಟಕದ ಅತ್ಯಂತ ದಕ್ಷ ಪೊಲೀಸ್ ಅಂತಲೇ ಪ್ರಪಂಚದಾದ್ಯಂತ ಸುದ್ದಿ ಮಾಡಿದಂತ ನಮ್ಮ ಪೊಲೀಸ್ ಇಲಾಖೆಯ ದಕ್ಷತೆ ಇವತ್ತು ಅದು ಮಣ್ಣು ಪಾಲಾಗಿದೆ ಮತ್ತು ಅದು ಜನರು ಇವತ್ತು ಆಡಿಕೊಳ್ಳುವ ಮಟ್ಟಕ್ಕೆ ಅದು ನೈತಿಕವಾಗಿ ಕುಸಿದಿದೆ. ಇನ್ನೊಂದು ಕಡೆ ಪೊಲೀಸರ ಮೇಲೇನೆ ಹಲ್ಲೆ, ಪೊಲೀಸ್ ವರ್ದಿಗೂ ಬೆಲೆ ಇಲ್ಲ, ಪೊಲೀಸ್ ಇಲಾಖೆಗೂ ಬೆಲೆ ಇಲ್ಲ, ಪೊಲೀಸ್ ಅಧಿಕಾರಿಗಳಿಗೂ, ಪೊಲೀಸ್ ಮನ್ನಿಗಳಿಗೂ, ಪೊಲೀಸ್ ಮಹಿಳೆಯರಿಗೂ ಯಾರಿಗೂ ಕೂಡ ಕವಡೆ ಕಾಸಿನ ಬೆಲೆ ಇಲ್ಲ. ಆ ಲೆಕ್ಕದಲ್ಲಿ, ಆ ಮಟ್ಟದಲ್ಲಿ ಇವತ್ತು ಪೊಲೀಸರ ನೈತಿಕತೆಯನ್ನ ಕೊಲ್ಲಲಾಗ್ತಾ ಇದೆ. ಪೊಲೀಸರ ಮೇಲೆ ಸಾರ್ವಜನಿಕವಾಗಿ ಹಲ್ಲೆಯಾಗ್ತಾ ಇದೆ. ಪೊಲೀಸರನ್ನೇ ಕೊರಳು ಪಟ್ಟಿ ಹಿಡಿಯುವ, ಅವರ ಭುಜಕ್ಕೆ ಕೈ ಹಾಕುವ, ಹೆಣ್ಣುಮಕ್ಕಳಾದ್ರೆ ಅವರ ಮುಡಿಗೆ ಕೈ ಹಾಕುವ ಮಟ್ಟಕ್ಕೆ ಇವತ್ತು ಕರ್ನಾಟಕದ ಒಟ್ಟು ಸಾರ್ವಜನಿಕ ಬದುಕು ಬದಲಾಗಿದೆ. ಇದಕ್ಕೆ ಕಾರಣ ಏನು? ಬಿಜೆಪಿಯವರು ಮುಸ್ಲಿಂ ಗೂಂಡಾಗಿರಿ ಅಂತ ಒಂದು ಶಬ್ದವನ್ನ ಇವತ್ತು ದಾವಣಗೆರೆ ಪ್ರಕರಣಕ್ಕೆ ಬಳಸಿದ್ದಾರೆ. ನಾನು ಅದನ್ನು ಬಳಸಲಿಕ್ಕೆ ಸಿದ್ಧವಾಗಿಲ್ಲ. ಆದರೆ ಆ ಒಂದು ವರ್ಗದಿಂದ ಸಾರ್ವಜನಿಕವಾಗಿ ಆಗ್ತಾ ಇರುವಂತ, ಅದರಲ್ಲೂ ಬಹಳ ಮುಖ್ಯವಾಗಿ ಪೊಲೀಸ್ ಇಲಾಖೆಯ ಮೇಲೆ ಆಗ್ತಾ ಇರುವಂತ ದೌರ್ಜನ್ಯ, ಗೂಂಡಾಗಿರಿ, ಅದು they are our brothers, ಇದೇ ಕಾಂಗ್ರೆಸ್ ಸರ್ಕಾರ, ನಿಮ್ಮಿಂದಲೇ 136 ಸೀಟನ್ನ ನಾವು ಗೆದ್ದಿದ್ದೇವೆ, ಇದು ನಿಮ್ಮ ಸರ್ಕಾರ, ಆದ್ರಿಂದಲೇ ಅವರು ಇದು ನಮ್ಮ ಸರ್ಕಾರ ಅಂತ ಹೇಳಿ ಬಳ್ಳಾರಿಯಲ್ಲಿ ಸಾರ್ವಜನಿಕವಾಗಿ ಕತ್ತಿಯನ್ನ ಜಳಪಿಸ್ತಾರೆ. ರಾಗಿ ಗುಡ್ಡದಲ್ಲಿ ಹಿಂದೂ ಹೆಣ್ಣುಮಕ್ಕಳ ಮುಡಿಗೆ ಕೈ ಹಾಕ್ತಾರೆ, ಹಾಡೆ ಹಗಲು ಕೊಲೆ ಮಾಡ್ತಾರೆ, ಬೀದಿಯಲ್ಲಿ ನಿಂತು ಕತ್ತಿ ಚೂರಿಯನ್ನ ಜಳಪಿಸ್ತಾರೆ. ರಾಂಗ್ ವೇಯಲ್ಲಿ ಅಥವಾ ನೋ ಪಾರ್ಕಿಂಗ್ ಏರಿಯಾದಲ್ಲಿ ಪಾರ್ಕ್ ಮಾಡಿದ್ದಕ್ಕೆ ಆ ಟೈರಿಗೆ ಬೀಗ ಹಾಕಿದ್ರೆ ಪೊಲೀಸ್ ಅಧಿಕಾರಿಗೆ ಶರ್ಟ್ ಹಿಡಿದು ಕಪಾಳ ಮೋಕ್ಷ ಮಾಡ್ತಾರೆ. ಒಂದು ರಾಜಕೀಕರಣದ, ತುಷ್ಟೀಕರಣದ, ಒಂದು ವರ್ಗವನ್ನ ಓಲೈಸುವ ಸರ್ಕಾರ ಬಂದಾಗ, ವೋಟ್ ಬ್ಯಾಂಕಿನ ರಾಜಕಾರಣದ ಆತ್ಯಂತಿಕ ಸ್ವರೂಪಕ್ಕೆ ಒಂದು ಸರ್ಕಾರ ಪಕ್ಷ ನಿಂತಾಗ ಏನೆಲ್ಲ ಆಗಬಹುದು, ಅದು ಕರ್ನಾಟಕದಲ್ಲಿ ಆಗ್ತಾ ಇದೆ. ಹಾಗಾದ್ರೆ ನಾನು ಇಷ್ಟು ಯಾಕೆ ಮಾತಾಡಿದೆ ಅಂತ ನೀವು ಯೋಚನೆ ಮಾಡಬಹುದು. ದಾವಣಗೆರೆಯಲ್ಲಿ ಸಿಪಿಐ ಗಾಯತ್ರಿ ಅವರ ಮೇಲೆ ಅವರ ಕೊರಳು ಪಟ್ಟಿ ಮತ್ತು ಮುಡಿಗೆ ಕೈ ಹಾಕುವ ಕೆಲಸವನ್ನ ಹಮ್ಜಾ, ಹಸನ್, ಹುಸೇನ್ ಅನ್ನುವಂತ ಯಾಕೂಬ್ ಪೈಲ್ವಾನ್ ಅವರ ಮಕ್ಕಳು ಈ ದುಷ್ಕೃತ್ಯವನ್ನ ಮಾಡಿದ್ದಾರೆ. ಇದಕ್ಕಿಂತ ಇನ್ನು ಆಡಳಿತದ ವೈಫಲ್ಯಕ್ಕೆ, ಕಾನೂನಿನ ಹರಾಜಿಗೆ, ಕಾನೂನಿನ ಸುವ್ಯವಸ್ಥೆ ಸಂಪೂರ್ಣವಾಗಿ ಅವ್ಯವಸ್ಥೆ ಆಗಿರುವುದಕ್ಕೆ, ಕುಸಿದಿರುವುದಕ್ಕೆ ಇನ್ನೇನಾದ್ರೂ ಉದಾಹರಣೆ ಬೇಕಾ ಹೇಳಿ? ಆ ಎಲ್ಲ ವಿವರಗಳನ್ನ ನಿಮ್ಮೊಟ್ಟಿಗೆ ಹಂಚ್ಕೋಬೇಕು. ಇಲ್ಲಿಯವರೆಗೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ಅಯೂಬ್ ಪೈಲ್ವಾನ್ ಅನ್ನುವಂಥ ಒಬ್ಬ ಕಾಂಗ್ರೆಸ್ಸಿನ ಮುಖಂಡ, ಅವರು ದಾವಣಗೆರೆ ಜಿಲ್ಲಾ ಆಸ್ಪತ್ರೆಯ ಎದುರು 2 ದಿನಗಳ ಹಿಂದೆ ಈ ಅಯೂಬ್ ಪೈಲ್ವಾನ್ ಮತ್ತು ಜೆಡಿಎಸ್ ಮುಖಂಡ ಅಮಾನುಲ್ಲಾ ಖಾನ್ ಆ ಮಕ್ಕಳ ಮಧ್ಯೆ ಹಂಡಾಹುಂಡಿ ಜಗಳ ನಡೀತದೆ, ವಿಕೋಪಕ್ಕೆ ಹೋಗುತ್ತೆ. ಆಗ ಪೊಲೀಸರು ಎಂಟರ್ ಆಗ್ತಾರೆ. ಪೊಲೀಸರು ಎಂಟರ್ ಆಗಿ ಅದನ್ನ ಚದುರಿಸ್ತಾರೆ. ನಂತರ ಈ ಘಟನೆಗೆ ಕಾರಣವಾದವರ ಮೇಲೆ ಕೇಸ್ ಹಾಕ್ತಾರೆ. ಆ ಗಲಾಟೆಯಲ್ಲಿ ಅತಿ ಹೆಚ್ಚು ಗಲಾಟೆ ಮಾಡಿದಂತ ಕಾಂಗ್ರೆಸ್ ಮುಖಂಡ ಅಯೂಬ್ ಪೈಲ್ವಾನ್ ಅವರ ಮಕ್ಕಳಾದಂತ ಹಮ್ಜಾ, ಹಸನ್, ಹುಸೇನ್ ಈ ಮೂವರ ಮೇಲೆ ಕೇಸ್ ಆಗ್ತದೆ. ಆ ಮೂವರನ್ನ ಬಂಧಿಸ್ಲಿಕ್ಕೆ ದಾವಣಗೆರೆ ಬಡಾವಣೆಯ ಸಿಪಿಐ ಗಾಯತ್ರಿ ಮತ್ತು ಕೆಂಚಪ್ಪ ಹರೀಶ್ ಅಲ್ಲಿಗೆ ಹೋಗ್ತಾರೆ. ಹೋದಾಗ ಇದೇ ಗಾಯತ್ರಿ ಅವರ ಕೊರಳು ಪಟ್ಟಿಯನ್ನ ಹಿಡಿತಾರೆ. ಇಡೀ ಮನೆ ಮಂದಿ ಬಂದು 3 ಜನ ಮಕ್ಕಳು ಅವರ ಮೇಲೆ ಎರಗುತ್ತಾರೆ. ಆಶ್ಚರ್ಯ ಅಂದ್ರೆ ಈ ಕೆಂಚಪ್ಪ ಹರೀಶ್ ಅವರು ಪಕ್ಕದಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದದ್ದು ವಿಡಿಯೋದಲ್ಲಿ ಕಾಣ್ತಾ ಇದೆ. ಅದು ಯಾವ ಕಾರಣಕ್ಕೆ ಅಂತ ನನ್ಗೆ ಗೊತ್ತಿಲ್ಲ, ಅವರು ತಪ್ಪಿಸ್ಲಿಕ್ಕೆ ಹೋಗಿಲ್ಲ.
ಏಕಾಏಕಿ ಗಾಯತ್ರಿ ಅವರ ಮೇಲೆ ಎಗರಿ ಬೀಳ್ತಾರೆ, ಯದ್ವಾ ತದ್ವಾ ಅವಾಚ್ಯ ಶಬ್ದಗಳನ್ನ ಬಳಸ್ತಾರೆ, ಅವರ ಮುಡಿಗೆ, ಕೊರಳಿಗೆ, ಕೊರಳ ಪಟ್ಟಿಗೆ ಕೈ ಹಾಕಿ ಅವರ ಮೇಲೆ ನಿರಂತರವಾಗಿ ಹಲ್ಲೆ ಮಾಡ್ತಾರೆ. ಆ ವಿಡಿಯೋವನ್ನ ನಿಮಗೆ ತೋರಿಸ್ತೇವೆ. ಇದರ ನಂತರ, ಈ ಹಲ್ಲೆಯ ನಂತರ ಅವರ ಮೇಲೆ ಪ್ರತ್ಯೇಕ ಕೇಸನ್ನ ಹಾಕಿ ಪೊಲೀಸರು ಈ ಅಯೂಬ್ ಪೈಲ್ವಾನ್ ಮಕ್ಕಳಾದಂತ ಹಮ್ಜಾ, ಹಸನ್, ಹುಸೇನ್ ಅವರನ್ನ ಬಂಧಿಸ್ಲಿಕ್ಕೆ ಹೋಗ್ತಾರೆ. ಇದರ ಮಧ್ಯೆ ನಿಮಗೊಂದು ಕತೆ ಹೇಳಬೇಕು. ಇದೇ ಹಸನ್ ಹುಸೇನ್ ಅನ್ನುವ ಈ ಕಾಂಗ್ರೆಸ್ ಮುಖಂಡನ ಮಕ್ಕಳೇನಿದ್ದಾರೆ, ಆ ಮಕ್ಕಳು ಒಂದು ಕಾಲದಲ್ಲಿ ರೌಡಿ ಶೀಟರ್, ಹಲವಾರು ಪ್ರಕರಣ ಇವರ ಮೇಲೆ ಇದೆ. ಆದರೆ ನಮ್ಮ ಸರ್ಕಾರ ಬಂತಲ್ಲ, ಬ್ರದರ್ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ they are innocent. ಹುಬ್ಬಳ್ಳಿಯ ಪೊಲೀಸ್ ಠಾಣೆಗೆ ಬೆಂಕಿ ಹಾಕದಂತ 35-40 ಜನರನ್ನ, ಟೋಟಲ್ 150 ಜನರನ್ನ ಅವರು ಇನ್ನೋಸೆಂಟ್ ಅಂತೇಳಿ ಅವ್ರ ಮೇಲೆ ಕೇಸ್ ಇದ್ದದ್ದನ್ನ, ಬಂಧಿಸಿದವರನ್ನ, ಜೈಲ್ಗಟ್ಟಿದವರನ್ನ ಯಾವುದೇ ರೀತಿಯ ವಿಚಾರಣೆ ಇಲ್ದೇನೆ ಅವರನ್ನ ಖುಲಾಸೆ ಮಾಡ್ಲಿಕ್ಕೆ ಕೊಡ್ತಲ್ಲ. ಕೊನೆಗೆ ಹೈಕೋರ್ಟ್ ಸರಿಯಾಗಿ ತಪರಾಕಿ ಹಾಕಿತ್ತು, ಅದು ಪ್ರಶ್ನೆ ಬೇರೆ. ಅಂತ ಸಂದರ್ಭದಲ್ಲಿ ಡಿಜೆ ಹಳ್ಳಿ, ಕೆಜೆ ಹಳ್ಳಿಯ ಮೇಲೆ ದಾಳಿ ಮಾಡಿದವರು, ಸುಟ್ಟವರು, ಬೆಂಕಿ ಹಾಕಿದವರು, ಇವರನ್ನೆಲ್ಲ ಇನೋಸೆಂಟ್ ಅಂತೇಳಿ ಸಿದ್ದರಾಮಯ್ಯನವ್ರ ಸರ್ಕಾರ ಬಿಡ್ಲಿಕ್ಕೆ ಹೊರಟಿತ್ತಲ್ಲ, ಅದರಲ್ಲಿ ಕೆಲವರನ್ನ ಬಿಡ್ಲಿಕ್ಕೆ ಹೊರಟಾಗ ಹೈಕೋರ್ಟ್ ಅದಕ್ಕೆ ತಪರಾಕಿ ಹಾಕಿತ್ತು, ಆದ್ರಿಂದ ಸುಮ್ಮನಾದ್ರು. ಆದ್ರೆ ಬಹುತೇಕ ಜನರನ್ನ ಬಿಟ್ಟಿದ್ದಾರೆ. ಅದರಲ್ಲಿ ಹಸನ್ ಮತ್ತು ಹುಸೇನ್ ಇಬ್ಬರು ರೌಡಿ ಶೀಟರ್ಗಳನ್ನ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಇವರನ್ನ ಬಿಡುಗಡೆ ಮಾಡಲಾಯಿತು. ಅದರಲ್ಲೂ ಹಸನ್ ಅನ್ನುವವನ ಮೇಲೆ ಇದ್ದಂತ ರೌಡಿ ಶೀಟರ್ ಅನ್ನು ಕೂಡ ತೆಗೆದು ಹಾಕಲಾಯಿತು. ನೋಡಿ, ಗಲಾಟೆ ಆಗಿದೆ, ಗಲಾಟೆ ವಿಕೋಪಕ್ಕೆ ಹೋಗಿದೆ. ಅಲ್ಲಿ ಪೊಲೀಸು ಚದುರಿಸಿದರ ಲಾಠಿ ಚಾರ್ಜ್ ಮಾಡಿ, ಅಲ್ಲಿ ಅತ್ಯಂತ ಅನಾಗರಿಕವಾಗಿ ಕಾನೂನನ್ನ ಕೈ ತೆಗೆದುಕೊಂಡು ಈ ಮೂರು ಜನ, ಈ ಅಯೂಬ್ ಪೈಲ್ವಾನ್ ಅವರ ಮಕ್ಕಳು, ಕಾಂಗ್ರೆಸ್ ಸರ್ಕಾರ ನಮ್ಮದು, ನಮ್ಮಪ್ಪ ಕಾಂಗ್ರೆಸ್ಸಿನ ಅಲ್ಲಿ ದಾವಣಗೆರೆಯ ದಕ್ಷಿಣ ಭಾಗದ ಅಧ್ಯಕ್ಷ, ಆದ್ರಿಂದ ನಾವು ಏನ್ ಮಾಡಿದ್ರು ನಡೀತದೆ, ಒಂದೊಮ್ಮೆ ಕೇಸಾದ್ರು, ಒಂದೊಮ್ಮೆ ಪೊಲೀಸರ ಮುಡಿಗೆ ಕೈ ಹಾಕಿದ್ರು, ಪೊಲೀಸ್ ಹೆಣ್ಮಕ್ಳ ಮೇಲೆ ಕೈ ಹಾಕಿದ್ರು, ಏನೇ ಮಾಡಿದ್ರು ಕೂಡ ಕಾಂಗ್ರೆಸ್ ಸರ್ಕಾರ ನಮ್ಮ ಸರ್ಕಾರ, ಆದ್ರಿಂದ ನಾವು ಬಚಾವಾಗ್ತೇವೆ ಅನ್ನುವಂತ ದುರಹಂಕಾರ, ದುಷ್ಟತನ, ಟೇಕನ್ ಫಾರ್ ಗ್ರಾಂಟೆಡ್, ಈ ಮಟ್ಟಕ್ಕೆ ಇಳಿದಂತ ಈ ದುಷ್ಟ ಬಡ್ಡಿ ಮಕ್ಕಳನ್ನ ಎಳೆದು ಒಳಗಾಕ್ಲಿಕ್ಕೆ ಹೋದಾಗ ಅವರ ಮನೆ ಮಂದಿಯು ಸೇರಿ ಕಾಂಗ್ರೆಸ್ ಮುಖಂಡನ ಎದುರೇ, ತಂದೆ ಅಯೂಬ್ ಪೈಲ್ವಾನ್ ಎದುರೇ ಮಕ್ಕಳು ಸಿಪಿಐ ಗಾಯತ್ರಿ ಅವರ ಕೊರಳಿ ಕೈ ಹಾಕ್ತಾರೆ, ಮುಡಿ ಕೈ ಹಾಕ್ತಾರೆ, ಅವಾಚ್ಯ ಶಬ್ದಗಳಿಂದ ಬೈತಾರೆ. ಇಂಥವರನ್ನ ಬಂಧಿಸ್ಲಿಕ್ಕೆ 25 ಜನ ಪೊಲೀಸರವ್ರ ಮನೆಗೆ ಹೋದ್ರೆ ಅಲ್ಲೊಂದು ಹೈಡ್ರಾಮಾ. ಈ ಪೊಲೀಸರ ಪರವಾಗಿ ಮಾತಾಡ್ಬೇಕೋ, ಪೊಲೀಸರ ವಿರುದ್ಧವಾಗಿ ಮಾತಾಡ್ಬೇಕೋ, ಪೊಲೀಸರ ಮೇಲೆ ಆದ ದಾಳಿಗೆ ಅದರ ಪ್ರತಿಭಟನಾತ್ಮಕವಾಗಿ ಪ್ರಶ್ನಿಸ್ಬೇಕೋ, ಒಂದು ಅರ್ಥ ಆಗದೇ ಇದ್ದಂತ ಪರಿಸ್ಥಿತಿ. 25 ಜನ ಪೊಲೀಸ್ ಹೋಗಿದ್ದಾರೆ, 3 ಜನ ಮಕ್ಕಳು ಆರೋಪಿಗಳು, ಅಪರಾಧಿಗಳು, ಪುಂಡರು, ಪೋಖರಿಗಳು, ರೌಡಿಗಳು ಮನೆ ಎದುರು ಕೂತಿದ್ದಾರೆ. ಮನೆಯಲ್ಲಿ ಅವರನ್ನು ಹೋಗಿ ಎಡೆಮುರಿ ಕಟ್ಟಿ ಎಳತ್ ತರ್ಬೇಕು ತಾನೆ. ಆದ್ರೆ ಮನೆಗೆ ಸುತ್ತಲೂ ಪೊಲೀಸರು ನಿಂತಿದ್ದಾರೆ. ಒಳಗೆ ಬಂಧಿಸ್ಲಿಕ್ಕೆ ಹೋದ್ರೆ ಒಬ್ಬ ಹುಡುಗನನ್ನ, ಹಸನ್ ಅನ್ನುವವನನ್ನ ಮಾತ್ರ ಬಂಧಿಸಿ ತರ್ತಾರೆ. ಇದು ಜನರ ಆಕ್ರೋಶಕ್ಕೆ ಕಾರಣ ಆಗಿದೆ. ಏನ್ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಮುಖಂಡ, ಅವರ ಮಕ್ಕಳು ಏನು ಮಾಡಿದ್ರು ನೀವು ಪೊಲೀಸರ ಕೊರಳಿಗೆ, ಅದರಲ್ಲೂ ಸಿಪಿಐ ಗಾಯತ್ರಿ ಅವರು ಮಹಿಳೆ, ಆ ಮಹಿಳಾ ಅಧಿಕಾರಿಯ ಕೊರಳಿಗೆ ಕೈ ಹಾಕಿದಂತವರ ಕೈಯನ್ನ ಬೇಡಿ ಹಾಕಿ ಎಳ್ಕೊಬಂದು ಬದಲು ನಾಲ್ಕು ಬಿಡ್ದು ಬಡ್ದು ಎಳ್ಕೊ ಬರ್ತಿದ್ರು. ಯೋಗಿ ಆದಿತ್ಯನಾಥ್ ಆದ್ರೆ ಕೈಯೇ ಕತ್ತರಿಸ್ತಾ ಇದ್ರು. ಅಂಥವರನ್ನ ಇವರು ಬಿಟ್ಟು ಹಸನ್ನನ್ನ ಒಬ್ಬನನ್ನ ಹಿಡ್ಕೊಂಡು ಬರ್ತಾರಲ್ಲ, ಹಾಗಾದ್ರೆ ಇದಕ್ಕೆ ಏನನ್ನಬೇಕು? ತಂದೆ ಹೇಳಿದ್ನಂತೆ, ನಾನು ಮಕ್ಕಳನ್ನ ಕರ್ಕೊಂಡು ಬರ್ತೇನೆ, ನೀವು ಹೋಗಿ. ಏನಿದು ಮದುವೆ ಊಟಕ್ಕೆ ಮಕ್ಕಳನ್ನ ಕರ್ಕೊ ಬರುವಂತದ್ದ? ಏನು ದೇಶಪ್ರೇಮಿ ಮಕ್ಕಳನ್ನ ಅಪ್ಪ ಕರ್ಕೊ ಬರುವಂತದ್ದ ಇದು? ರೌಡಿಗಳು, ಪುಂಡು ಪೋಖರಿಗಳು, ಕೊಲೆಗಡುಕರು, ರೌಡಿ ಶೀಟರ್ಸ್, ಇಂಥ ದರಿದ್ರಗಳನ್ನ 25 ಜನ ಪೊಲೀಸರಿದ್ರು ಪೊಲೀಸರ ಮೇಲೇನೆ ಹಲ್ಲೆ ಮಾಡಿದಂತ, ಮಹಿಳಾ ಅಧಿಕಾರಿಯ ಮೇಲೆ ಹಲ್ಲೆ ಮಾಡಿದಂತ ಈ ದರಿದ್ರರನ್ನ ಕಾನೂನಿನ ಕೋಳ ಹಾಕಿ ಎಳ್ಕೊಂಡು ಬರೋ ಬದಲು ಅಪ್ಪ ಹೇಳ್ತಾನೆ, ಇವರು ಕೇಳ್ತಾರೆ, ಒಬ್ರನ್ನ ತಗೊಬಂದು ಕೂಡಿಸ್ತಾರೆ. ಆಮೇಲೆ ಅಪ್ಪನ ಮಾರ್ಗದರ್ಶನದಲ್ಲಿ ಮಕ್ಕಳು ಪರಾರಿ ಆಗ್ತಾರೆ. ಈಗ ಅಂಗೈಯಲ್ಲಿ ಬೆಣ್ಣೆ ಹಿಡ್ಕೊಂಡು ಊರೆಲ್ಲ ಹುಡುಕಿದ ಅಂತ ಗಾದೆ ಇದೆಯಲ್ಲ, ಅದೇ ರೀತಿ ಪೊಲೀಸರ ಮೇಲೆ ದಾಳಿ ಮಾಡಿದ್ರು, ಪೊಲೀಸ್ ಮಹಿಳೆಯರ ಮೇಲೆ ನೀವು ದಾಳಿ ಮಾಡಿದ್ರು, ಅವರ ಮಾನಭಂಗಕ್ಕೆ ಯತ್ನಿಸಿದ್ರು ಕೂಡ ಕಾಂಗ್ರೆಸ್ ಸರ್ಕಾರದಲ್ಲಿ ಅಲ್ಪಸಂಖ್ಯಾತರಾಗಿದ್ರೆ, ಅವರು ಕಾಂಗ್ರೆಸ್ಸಿನ ಮುಖಂಡರಾಗಿದ್ರೆ, ಅವು ಆ ಮುಖಂಡನ ಮಕ್ಕಳಾಗಿದ್ರೆ ಅವರು ಸೇಫು.
ಒಬ್ಬ ಸಾಮಾನ್ಯ ಮಾಡ್ಲಿ, ಒಬ್ಬ ಅನ್ಯ ನಮ್ಮ ಹಿಂದೂ ಧರ್ಮದವ್ರು ಯಾರಾದ್ರೂ ಮಾಡ್ಲಿ, ಯಾರೋ ಒಬ್ಬ ಬಡಬಗ್ಗರು ನ್ಯಾಯ ಇದ್ದಾಗ್ಲೂ ಕೂಡ ಪೊಲೀಸರಿಗೆ ಯಾಕೆ ನಮ್ಮನ್ನ ಅರೆಸ್ಟ್ ಮಾಡ್ತೀರಿ, ಲಿಖಿತ ರೂಪದಲ್ಲಿ ಕೊಡಿ ಅಂತ ಕೇಳಿ ಒದ್ದು ಕೈಕಾಲು ಮುರಿದು ಒಳಗ್ ಹಾಕಿ ಅವನ ಮೇಲೆ ಇಲ್ಲ ಸಲ್ಲದ ಎಲ್ಲ ಕೇಸ್ ಜಡ್ದು ಅವನ ಬದುಕನ್ನ ಸಂಪೂರ್ಣ ನಿರ್ನಾಮ ಮಾಡದೇ ಇದ್ರೆ ಅವರು ಪೊಲೀಸ್ ಇಲಾಖೆಯವರೇ ಅಲ್ಲ. ಹಾಗಾದ್ರೆ ಇಲ್ಲಿ ನೀವು 25 ಜನ ಪೊಲೀಸರು ಹೋದದ್ದು ಯಾಕೆ? ಆ 3 ಜನ ಭ್ರಷ್ಟರನ್ನ, ಪುಂಡು ಪೋಖ್ರಿಗಳನ್ನ ಯಾಕೆ ಬಂಧಿಸ್ಲಿಲ್ಲ? ಆ ಅಪರಾಧಿ ಆರೋಪಿ ಸ್ಥಾನದಲ್ಲಿರುವಂತ ಕಾಂಗ್ರೆಸ್ ಮುಖಂಡ ಅಯೂಬ್ ಪೈಲ್ವಾನ್ ಹೇಳಿದ ಅಂತ ಅವರ ಮಾತಿಗೆ ಬೆಲೆಯನ್ನ ಹೇಗೆ ಕೊಟ್ರಿ ನೀವು ಪೊಲೀಸರು? ಆ ಇಬ್ಬರನ್ನ ಯಾಕೆ ಬಿಟ್ಟು ಬಂದ್ರಿ? ಈಗ ಅವರು ಪರಾರಿ ಆಗಿದ್ದಾರೆ. ಆ ಪರಾರಿಗೆ ನೇರವಾಗಿ ಸಹಕರಿಸಿದಂತವನು ಅಪ್ಪ ಅನ್ನುವ ಕಾರಣಕ್ಕಾಗಿ ಅಯೂಬ್ ಪೈಲ್ವಾನ್ನನ್ನ ಬಂಧಿಸುವ ನಾಟಕ ಮಾಡ್ತೀರಲ್ಲ, ಯಾಕೆ? ನಿಮ್ಮ ಸ್ವಾಭಿಮಾನಕ್ಕೂ ನಿಮಗೆ ಬೆಲೆ ಇಲ್ವಾ ಪೊಲೀಸ್ ಇಲಾಖೆಯಲ್ಲಿ? ಪೊಲೀಸ್ ಇಲಾಖೆಯ ಹೆಣ್ಣುಮಕ್ಕಳಿಗೆ ಕೊರಳುಪಟ್ಟಿ ಕೈ ಹಾಕಿದವರನ್ನು ಕೂಡ ನೀವು ಇಷ್ಟು ಸಲೀಸಾಗಿ ಬಿಡ್ತೀರೇನು? ಎಂಥ ಒತ್ತಡ ಇದು? ಪೊಲೀಸರಿಗೆ ಕೈಕಟ್ಟು ಹಾಕಲಾಗಿದೆಯಾ? ಪೊಲೀಸರಿಗೆ ಸರಿಯಾದಂತ ಕೆಲಸ ಮಾಡುವಂತ ಯಾವುದೇ ನಿರಾಳತೆ ಈ ರಾಜ್ಯದಲ್ಲಿ ಇಲ್ಲ ಅನ್ನೋದಕ್ಕೆ ಈ ಘಟನೆ ಸಾಕ್ಷಿ. ಜೊತೆಗೆ ಪೊಲೀಸರ ನೈತಿಕತೆಗೆ, ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡುವ ಹೆಣ್ಣುಮಕ್ಕಳಿಗೆ ಕವಡೆ ಕಾಸಿನ ಸಾಮಾಜಿಕ ಮರ್ಯಾದೆ, ಸ್ಥಾನ, ಮಾನ, ಕಾನೂನಿನ ರಕ್ಷಣೆ ಇಲ್ಲ ಅನ್ನೋದಕ್ಕೆ ಇದು ಸಾಕ್ಷಿ. ಮನೆಯೊಳಗೆ ಇಲ್ಲ ಇದ್ದಂತ ಪಟಿಂಗ್ರನ್ನ ದರ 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 ಎಳ್ಕೊಂಡು ಬಂದು ಒದ್ದು ಒಳಗ್ ಹಾಕಿ ಏರೋಪ್ಲೇನ್ ಹತ್ಸೋ ಬದಲು ಅವರನ್ನ ಮಾನ ಮರ್ಯಾದೆಯಿಂದ ಡೋಲು ತಮಟೆ ಬಾರಿಸ್ಕೊಂಡು ಹಾರ ತುರಾಯಿ ಹಾಕಿ ಪೊಲೀಸ್ ಸ್ಟೇಷನ್ಗೆ ಅಪ್ಪ ಕರ್ಕೊಂಡ್ಬರ್ತಾನೆ ಅಂತ ಹೇಳಿದನ್ನ ಹಾಗೆ ನೀವು ಬಿಟ್ಟು ಬರ್ತೀರಿ ಅಂತಾದ್ರೆ ಈ ಪೊಲೀಸ್ ಇಲಾಖೆಯ ನಿರ್ದಯಿ ವರ್ತನೆಗೆ, ಈ ನಿರ್ವೀರ್ಯದ ವರ್ತನೆಗೆ, ಕಾನೂನು ಬಾಹಿರವಾದಂತ ವರ್ತನೆಗೆ ಏನನ್ಬೇಕು? ಯಾವ ಒತ್ತಡವ ನಿಮ್ಮ ಮೇಲೆ ಇತ್ತು? ಯಾವ ಒತ್ತಡಕ್ಕೆ ಮಣದ್ರಿ? ಅಲ್ಲಿ ಬಿಜೆಪಿ ಸಿಕ್ಕಾಪಟ್ಟೆ ಆಕ್ರೋಶ ವ್ಯಕ್ತಪಡಿಸ್ತಾ ಇದೆ, ಬಿಜೆಪಿ ಪ್ರತಿಭಟಿಸ್ತಾ ಇದೆ, ಸಾರ್ವಜನಿಕರು ಉಗಿತಾ ಇದ್ದಾರೆ, ಸಾರ್ವಜನಿಕರು ಪ್ರತಿಭಟಿಸ್ತಾ ಇದ್ದಾರೆ, ದಾವಣಗೆರೆ ಪ್ರಕ್ಷುಬ್ಧವಾಗಿದೆ, ಅವೆಲ್ಲವೂ ಸತ್ಯ. ಆದರೆ ಪೊಲೀಸ್ ಇಲಾಖೆಯ ಮೇಲೆ ದುರಾಕ್ರಮಣ ಮಾಡಿದಂತ ದುಷ್ಟರನ್ನು ನೀವು ಹಾಗೆ ಬಿಡ್ತೀರಿ, ಈಗ ಹುಡುಕ್ತೀರಿ. ಹಗಲಲ್ಲೂ ಬೇಟ್ರಿ ಹಾಕಿ ಹುಡುಕ್ತಾ ಇದ್ದಾರೆ ಪೊಲೀಸರು, ಎಲ್ಲಿದ್ದಾರೆ ಎಲ್ಲಿದ್ದಾರೆ? ಅಪ್ಪ ಹೇಳ್ದ ಇವ್ರು ಬಿಟ್ಟು ಬಂದ್ರು. ಈಗ ಅಪ್ಪನನ್ನ ಬಂಧಿಸಿ ನಾಮಕಾವಸ್ಥೆ ಒಂದು ಕೇಸ್ ಹಾಕಿ ಕಣ್ಣೊರೆಸುವ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅಂತ ಬಿಜೆಪಿ ಆರೋಪಿಸ್ತಾ ಇದೆ.
ಪೊಲೀಸ್ ಇಲಾಖೆಯವರಿಗೂ ರಕ್ಷಣೆ ಇಲ್ಲ, ಪೊಲೀಸ್ ವರ್ದಿಗೂ ರಕ್ಷಣೆ ಇಲ್ಲ, ಪೊಲೀಸರನ್ನುವ ಭಯ ಇಲ್ಲವೇ ಇಲ್ಲ. ಪೊಲೀಸರು ಕಳ್ಳರಾಗಿದ್ದಾರೆ, ಪೊಲೀಸರು ಭ್ರಷ್ಟರಾಗಿದ್ದಾರೆ, ಪೊಲೀಸರು ಹಾಡೆ ಹಗಲು ಸಾರ್ವಜನಿಕರೊಟ್ಟಿಗೆ ದೋಚುವ ಕೆಲಸಕ್ಕೆ ಮುಂದಾಗಿದ್ದಾರೆ, ರೌಡಿಗಳೊಟ್ಟಿಗೆ ಸೇರ್ಕೊಂಡಿದ್ದಾರೆ, ಲ್ಯಾಂಡ್ ಮಾಫಿಯಾದೊಟ್ಟಿಗೆ ಸೇರ್ಕೊಂಡಿದ್ದಾರೆ, ಶ್ರೀಮಂತರ ಕೈಗೊಂಬೆಯಾಗಿ ವರ್ತಿಸ್ತಾ ಇದ್ದಾರೆ. ಒನ್ ಪಾರ್ಟ್. ಅದರ ಜೊತೆಗೆ ಪೊಲೀಸ್ ಇಲಾಖೆಯಲ್ಲಿ ಎಲ್ಲೋ ಅಲ್ಪ ಸ್ವಲ್ಪ ನಿಷ್ಠೆಯಿಂದ ಕೆಲಸ ಮಾಡಬೇಕು ಕಾನೂನುಬದ್ಧವಾಗಿ ಅನ್ನುವಂಥ ದಕ್ಷತೆಯಿಂದ, ಪ್ರಾಮಾಣಿಕತೆಯಿಂದ ಮುನ್ನುಗ್ಗುವ ಹೆಣ್ಣುಮಕ್ಕಳಿಗೂ ಬೆಲೆ ಇಲ್ಲ, ಹೆಣ್ಣುಮಕ್ಕಳ ಮಾನ ರಕ್ಷಣೆಯೂ ಇಲ್ಲ. ಮೇಲಿಂದ ಒಂದು ಫೋನ್ ಬಂದ್ರೆ ಅಥವಾ ಯಾವುದೋ ಒಂದು ಎಸ್ ಎಸ್ ಮಲ್ಲಿಕಾರ್ಜುನ್ ಅವರೇ ಏನ್ ಮಾಡ್ತಾ ಇದ್ದೀರಿ, ನೀವು ಉಸ್ತುವಾರಿ ಸಚಿವರು ತಾನೆ, ಏನ್ ಕಳ್ಳರನ್ನ ಪುಂಡ್ರನ್ನ ರೌಡಿಗಳನ್ನ ರಕ್ಷಿಸಲಿಕ್ಕೆ ಹೊರಟಿದ್ದೀರಾ ನೀವು? ಈಗ ಬಾಯಿ ಮಾತು ಹೇಳ್ತೀರಾ ಅವ್ರು ಯಾರೇ ಆಗ್ಲಿ ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ಳಿ ಅಂತ ಹೇಳಿದ್ದೇನೆ ಅಂತ. ಏನ್ ಕರ್ಮಕ್ಕೆ ಕೋಟೆ ಕೊಳ್ಳೆ ಹೋದ ಮೇಲೆ ದಿಡ್ಡಿ ಬಾಗಿಲು ಹಾಕಿದ್ರು ಅಂತ ಈಗ ಅವರಿಬ್ರು ಊರಲ್ಲಿ ಅಂಡಲಿತಾ ಇದಾರಲ್ಲ ಆರೋಪಿಗಳು, ಪೊಲೀಸರು ಕಣ್ ತಪ್ಸ್ಕೊಂಡು ಇವತ್ತಿನವರೆಗೂ ಬಂಧಿಸಿಲ್ಲಲ್ಲ. ಎಂತ ಕರ್ಮದ ಇಲಾಖೆ, ನಾಚಿಕೆ ಆಗುದಿಲ್ಲ? ಸಾರ್ವಜನಿಕ ಜೀವನದಲ್ಲಿ ಈ ರೀತಿ ಖ್ಯಾಕರ್ ಸುಗಿತಾ ಇದ್ದಾರೆ. ಪೊಲೀಸ್ ಮಹಾನಿರ್ದೇಶಕರು ಅಥವಾ ಪೊಲೀಸರ ಅಧಿಕಾರಿಗಳ ಆಫೀಸಲ್ಲೇ ಚಕ್ಕಂದ, ನ್ಯಾಯ ಕೇಳಿ ಬಂದ ಹೆಣ್ಮಕ್ಕಳ ಸೆರೆಗಿಡಿದು ಎಳೆಯುವಂತ ಅಧಿಕಾರಿಗಳು ಬೇರೆ ಕೇಡು. ಥೂ, ಎಂತ ದರಿದ್ರ ಸ್ಥಾನದಲ್ಲಿ, ಎಂತ ದರಿದ್ರ ವರ್ತಮಾನದಲ್ಲಿ, ಎಂತ ದರಿದ್ರ ಆಡಳಿತದಲ್ಲಿ ನಾವು ಬದುಕ್ತಾ ಇದ್ದೇವೆ ಅನ್ನೋದಕ್ಕೆ ನಮಗೆ ಅರ್ಥವೇ ಆಗುದಿಲ್ಲ. ಪೊಲೀಸರನ್ನ ಹೇಗೆ ನಂಬುವುದನ್ನು ನಾವು? ಪೊಲೀಸರಿಗೆ ರಕ್ಷಣೆ ಇಲ್ಲದೆ ಇದ್ದಾಗ ಸಾರ್ವಜನಿಕ ರಕ್ಷಣೆಯ ಪ್ರಶ್ನೆ ಎಲ್ಲಿಂದ ಬರುತ್ತೆ? ಗೃಹ ಇಲಾಖೆ ಏನ್ ಮಾಡ್ತಾ ಇದೆ? ಒಂದು ಹೆಣ್ಣುಮಗಳಿಗೆ ಅವಳ ಮಾನ ರಕ್ಷಣೆಗೆ ಮುಂದಾಗದೇ ಇದ್ದಂತ ಸರ್ಕಾರ ಇದ್ರೇನು ಬಿಟ್ರೇನು, ಗೃಹ ಇಲಾಖೆ ಇದ್ರೇನು ಬಿಟ್ರೇನು? ಒಬ್ಬ ಸಿಪಿಐ ಗಾಯತ್ರಿ ಅವರ ಕೊರಳಿಗೆ ಕೈ ಹಾಕಿದಂತ ಕೈಗಳನ್ನ ಹೆಡೆಮುರಿ ಕಟ್ಟದನೆ ಹಾಗೆ ಬಿಟ್ಟು ಬರ್ತಾರಲ್ಲ, ಎಂತ ದುರಂತ ಇದು, ಎಂತ ದುರಂತ ಇದು. ಎಲ್ಲಿದೆ ಮಾನವ ಪ್ರಾಣಕ್ಕೆ ರಕ್ಷಣೆ? ಎಲ್ಲಿದೆ ಅಬಲೆಯರಿಗೆ ರಕ್ಷಣೆ? ಎಲ್ಲಿದೆ ಅಸಹಾಯಕರಿಗೆ ರಕ್ಷಣೆ? ಎಲ್ಲಿದೆ ಬಡಬಗ್ಗರಿಗೆ ರಕ್ಷಣೆ? ಒಬ್ರಿಗೊಂದು ನ್ಯಾಯ, ಒಬ್ರಿಗೊಂದು ನ್ಯಾಯ. ಅಲ್ಪಸಂಖ್ಯಾತರಾದ್ರಾಯ್ತು, ವೋಟ್ ಬ್ಯಾಂಕಿನ ರಾಜಕಾರಣ, ತುಷ್ಟೀಕರಣ.
ಹಸನ್ನು, ಹುಸೇನು, ಮಹಮ್ಮದ್ ಅವರು ಇವರು ಎಲ್ಲ ಆಗ್ಬಿಟ್ರಾಯ್ತು, ಅವ್ರನ್ನೆಲ್ಲ ರಕ್ಷಣೆ. ಅದೇ ಸಾರ್ವಜನಿಕ ಜೀವನದಲ್ಲಿ ಗೋಗಳನ್ನ, ಪಾಪದ ಗೋಗಳನ್ನ ಅತ್ಯಂತ ಹಿಂಸಾತ್ಮಕವಾಗಿ ಕಳ್ಳ ಕದ್ದು ಅದನ್ನ ಕೊಚ್ಚಿ ಮಾಂಸ ಮಾಡ್ಲಿಕ್ಕೆ ಕೊಂಡೋಗ್ತಾ ಇದ್ದಂತ ಪಟಿಂಗ್ರನ್ನ ಹಿಡಿದ್ರೆ ಆ ಹಿಡಿದವ್ರ ಮೇಲೆ ಕೇಸ್ ಹಾಕ್ತೀರಿ. ಕೋರ್ಟ್ ಇವತ್ತು ಗೋ ರಕ್ಷಣೆ ಅಥವಾ ಗೋ ಹತ್ಯೆಗೆ ಕಾರಣವಾದವರಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಲಿಕ್ಕೆ ಇದು ಮಾಡಿದೆ, ತೀರ್ಪು ಕೊಟ್ಟಿದೆ. ಅಂತ ಸಂದರ್ಭದಲ್ಲೂ ಕದ್ದು ಗೋಮಾಂಸಕ್ಕೆ ಗೋವುಗಳನ್ನ ಹಿಂಸಾತ್ಮಕವಾಗಿ ತೆಗೆದುಕೊಂಡು ಹೋಗುವವರಿಗೆ ರಕ್ಷಣೆ ಇದೆ ಇಲ್ಲಿ. ಅದನ್ನ ಹಿಡಿದು ಗೋ ಹತ್ಯೆಗೆ ಇವರು ಕಳ್ಳತನದಿಂದ ಕಾನೂನು ವಿರೋಧಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅವರನ್ನ ಹಿಡಿದು ಪೊಲೀಸರ ಕೈಗೆ ಒಪ್ಪಿಸಿದ್ರೆ ಆ ಹಿಡಿದವ್ರ ಮೇಲೆ ಕೇಸು. ಎಂಥ ಸರ್ಕಾರ, ಎಂಥ ಕಾನೂನಿನ ಪರಿಪಾಲನೆ, ಏನಿದು ನಂದೋರಾಯನ ದರ್ಬಾರ, ಹೇಳೋರಿಲ್ಲ ಕೇಳೋರಿಲ್ಲ. ಭ್ರಷ್ಟಾಚಾರದ ಸಾಮೂಹೀಕರಣ, ಲಂಗಿಲ್ಲ ಲಗಾಮಿಲ್ಲ, ಏನ್ ಬೇಕಾದ್ರೂ ಮಾಡಿ ದಕ್ಕಿಸ್ಕೊಳ್ತೇವೆ. ಕಾಂಚನ ದುಡ್ಡೊಂದಿದ್ರಾಯ್ತು, ದುಡ್ಡಿದ್ರೆ ನಾವು ಏನ್ ಬೇಕಾದ್ರೂ ಮಾಡ್ತೇವೆ, ಏನ್ ಬೇಕಾದ್ರೂ ಮಾಡಿ ರಕ್ಷಣೆ ಮಾಡ್ಕೊಳ್ತೇವೆ. ನಿತ್ಯ ಭಕ್ಷಣೆ ಮಾಡಿದ್ರು ಕೂಡ ನಮ್ಮನ್ನ ಯಾರು ಕೇಳುವಂತ ಆಣ್ ಮಗ ಅಥವಾ ಗಂಡು ಮಗ ಇಲ್ಲಿಲ್ಲ. ನಾಚಿಕೆಗೇಡು. ಯಾಕೆಂದ್ರೆ ಒಂದು ಹೆಣ್ಣು ಮಗಳು ಅಧಿಕಾರಿಗೆ ಕೊರಳುಪಟ್ಟಿ ಹಾಕಿ ಹಿಡಿದು ಅದನ್ನ ವಿಡಿಯೋ ಸಾಕ್ಷಿ ಇದೆ. ಅವನ ಕಾಂಗ್ರೆಸ್ ಮುಖಂಡ, ಕಾಂಗ್ರೆಸ್ಸಿನ ಆ ಮುಖಂಡನ ಮಕ್ಕಳು ಮತ್ತು ವೋಟ್ ಬ್ಯಾಂಕ್ ರಾಜಕಾರಣ, they are our brothers, ಅಲ್ಪಸಂಖ್ಯಾತರು ಅನ್ನುವ ನೆಪದಲ್ಲಿ ಆ ಪುಂಡು ಪೋಖ್ರಿಗಳನ್ನ, ಸಮಾಜ ದ್ರೋಹಿಗಳನ್ನ, ರೌಡಿಗಳನ್ನ, ಪಟಿಂಗ್ರನ್ನ ಹಾಗೆ ಬಿಡ್ತಿರಲ್ಲ. ಏನ್ ಹೇಳೋಣ ನಿಮ್ಗೆ? 25 ಪೊಲೀಸರು ಯಾವ ಕರ್ಮಕ್ಕೆ ಹೋದ್ರಿ? ಛೇ, ಎಂತ ದುರಂತ ಇದು, ಎಂತ ದುರಂತ. ಇದಕ್ಕೆ ಎಷ್ಟು ಏನ್ ಹೇಳಿದ್ರು, ಹೇಳಿದವರು ಬಾಯಿ ಒಣಗಬೇಕೇ ಹೊರತು ಇನ್ನೇನು ಆಗುವ ಲಕ್ಷಣಗಳು ಕಾಣ್ತಾ ಇಲ್ಲ. ದುರಂತ. ಸಾರ್ವಜನಿಕರು ದಯವಿಟ್ಟು ಈಗಾದ್ರೂ ಯೋಚನೆ ಮಾಡಿ. ಇವರ ದರಿದ್ರ ಬಿಟ್ಟಿ ಭಾಗ್ಯಕ್ಕೆ ಮನಸ್ಕೊಟ್ಟು, ಇವರು ಹೇಳಿದ್ದಕ್ಕೆಲ್ಲ ಕುಣಿದು, ಇವರು ಮಾಡಿದ ಎಲ್ಲ ಮಾತುಗಳಿಗೆ ಮರಳಾಗಿ ಒತ್ತಿದ್ರಲ್ಲ, ಅನುಭವಿಸಿ ಮತ್ತು ಕನಿಷ್ಠ ಪಕ್ಷ ಈಗಾದರೂ ಎಚ್ಚರಾಗಿ. ನಮಸ್ತೆ.